ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಕಾರ್ಮಿಕ ಇಲಾಖೆ ವತಿಯಿಂದ ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಕಾರ್ಮಿಕರ ಕಾರ್ಡುಗಳೇನಿದ್ದಾವೆ ಅವನ್ನು ಅಪ್ಡೇಟ್ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಅಂದರೆ ಹೊಸ ಕಾರ್ಡನ್ನು ನೀವು ಪಡ್ಕೋಬೇಕಂತ ಅಪ್ಡೇಟನ್ನು ಬಂದಿದೆ. ಹಳೆಯ ಕಾರ್ಡ್ ಯಾರ ಹತ್ರ ಇದ್ದಾವೆ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಹಳೆಯ ಕಾರ್ಡು. ಮುಂಚೆ ನಮಗೆ ಎಲ್ಲ ಒಂದು ಕರ್ನಾಟಕ ರಾಜ್ಯದಲ್ಲಿ ಲೇಬರ್ ಕಾರ್ಡ್ ಇದೇ ರೀತಿಯಾಗಿ ಕೊಡ್ತಾಯಿದ್ರು. ಇವಾಗ ಹೊಸ ಕಾರ್ಡುಗಳು ಬಂದಿದೆ. ಹೊಸ ಒಂದು ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಹೊಸ ಒಂದು ಲೇಬರ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಂತ ಇಲಾಖೆ ಕಡೆಯಿಂದ ಅಪ್ಡೇಟು ಸೂಚನೆಯನ್ನು ಕೊಡಲಾಗ್ತಾ ಇದೆ. ಕರ್ನಾಟಕದಲ್ಲಿ ಯಾರೆಲ್ಲ ಲೇಬರ್ ಕಾರ್ಡ್ ಹೊಂದಿದ್ದೀರಾ ಅವ್ರು ಇವಾಗ ನಿಮಗೆ ತೋರಿಸ್ತೇನೆ ಯಾವ ರೀತಿ ಹೊಸ ಒಂದು ಲೇಬರ್ ಕಾರ್ಡು ಇರುತ್ತೆ ಅಂತ. ನಿಮಗೆ ಕೂಡ ಗೊತ್ತಿರುತ್ತೆ, ಬಟ್ ಗೊತ್ತಿರಲಾರ್ದವ್ರಿಗೆ ಇದನ್ನು ನಾವು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಾ, ಹೊಸ ರೀತಿಯಾಗಿ ಇರುವಂಥ ಲೇಬರ್ ಕಾರ್ಡ್ ಇದು ಈ ರೀತಿಯಾಗಿ ಬರುತ್ತೆ. ನೀವು ಹೊಸ ಒಂದು ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಈ ರೀತಿಯಾಗಿ ನಿಮಗೆ ಸಿಗುತ್ತೆ. ಮೊದಲು ನಿಮಗೆ A4 ಸೈಜ್ನಲ್ಲಿ ಸಿಗ್ತಾ ಇತ್ತು. ಇವಾಗ ನಿಮಗೆ ರೇಷನ್ ಕಾರ್ಡ್ ಯಾವ ರೀತಿ ಉದ್ದನೆಯ ರೀತಿಯಲ್ಲಿ ಇರುತ್ತೆ ಆ ರೀತಿಯಾಗಿ ನಿಮಗೆ ಲೇಬರ್ ಕಾರ್ಡ್ ಸಿಗುತ್ತೆ. ತುಂಬ ಚಿಕ್ಕ ಗಾತ್ರದಲ್ಲಿ ಲೇಬರ್ ಕಾರ್ಡ್ ಇರುತ್ತೆ. ಈ ರೀತಿಯಾಗಿರುತ್ತೆ ನಿಮ್ಮದು ಹೊಸ ಲೇಬರ್ ಕಾರ್ಡು. ನೋಡಿ, ಈ ರೀತಿಯಾಗಿರುತ್ತೆ. ಇದರಲ್ಲಿ ಹೆಸರು, ನಿಮ್ಮ mobile number, family member details, nominee details ಎಲ್ಲನೂ ಈ ರೀತಿಯಾಗಿ ಉದ್ದನೆಯ ಒಂದು ಡೀಟೇಲ್ಸ್ನಲ್ಲಿ ಕೊಟ್ಟಿರ್ತಾರೆ. ನಾವು ಯಾಕಂದರೆ ಹೊಸದಾಗಿ ಡೌನ್ಲೋಡ್ ಮಾಡಿದ್ದೇನೆ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ರೀತಿ ಒಂದು ಡೌನ್ಲೋಡ್ ಮಾಡ್ಕೊಳ್ಳೋದಂದರೆ, ನಿಮ್ಮ ಒಂದು ವೆಬ್ಸೈಟ್ನಲ್ಲಿ, ಹೊಸ ವೆಬ್ಸೈಟ್ನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ನಿಮ್ಮ ಹಳೆಯ ಒಂದು ಕಾರ್ಡ್ ಡೀಟೇಲ್ಸ್ ಹಾಕಿ ನೀವು ಡೌನ್ಲೋಡ್ ಮಾಡ್ಕೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ. ತುಂಬ ಈಸಿಯಾಗಿ ನಿಮ್ಮ ಮೊಬೈಲಲ್ಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡು ಡೌನ್ಲೋಡ್ ಯಾವ ರೀತಿ ಮಾಡ್ಕೋದಂತ. ಸ್ನೇಹಿತರು ನೋಡ್ತಾ ಇದ್ದೀರಿ, ಇವಾಗ ಈ ರೀತಿಯಾಗಿ ಈ ಒಂದು ಶೇಪಿನಲ್ಲಿ ಉದ್ದನೆಯ ಆಕಾರದಲ್ಲಿ ಇರುತ್ತೆ. ಕೊನೆಯಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಸಹಿ ಇರುತ್ತೆ ಮತ್ತು ನಿಮ್ಮ ಒಂದು ಬಾಕ್ಸ್ನಲ್ಲಿ ಕೂಡ ಸಹಿ ಮಾಡ್ಕೋಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ಹೊಸ ಒಂದು ಫಾರ್ಮೆಟಲ್ಲಿ ಲೇಬರ್ ಕಾರ್ಡ್ ನಿಮಗೆ ಸಿಗುತ್ತೆ. ಇದನ್ನು ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳೇಬೇಕು. ಮತ್ತು ಎಲ್ಲ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಈ ರೀತಿಯಾಗಿ ಒಂದು ನೋಟಿಸ್ ಬೋರ್ಡಲ್ಲಿ ಅಂಟಿಸಿದ್ದಾರೆ. ಕಾರ್ಮಿಕ ಕಾರ್ಡ್ ಹೊಂದಿರುವ ಎಲ್ಲ ಜನರಿಗೆ ತಿಳಿಸಿದರೆ ಸರ್ಕಾರ ಹೊಸ ಒಂದು ವೆಬ್ಸೈಟ್ ಲಾಂಚ್ ಮಾಡಿರ್ತಾರೆ. ಆದ ಕಾರಣ ಎಲ್ಲ ಒಂದು ಕಾರ್ಮಿಕ ನಿಮ್ಮ ಹಳೆಯ ಕಾರ್ಮಿಕ ಕಾರ್ಡನ್ನು ಬದಲಿಸಿಕೊಂಡು ಹೋಗಬೇಕು. ಒಂದು ವೇಳೆ ನೀವು ಹೊಸ ವೆಬ್ಸೈಟ್ನಲ್ಲಿ ನೋಂದಣಿ ಮಾಡದೇ ಇದ್ದಲ್ಲಿ ನಿಮಗೆ ಯಾವುದೇ ಸಹಾಯ ಮತ್ತು ಸವಲತ್ತುಗಳು ದೊರೆಯುವುದಿಲ್ಲ. ಹೊಸ ವೆಬ್ಸೈಟ್ನಲ್ಲಿ ನೋಂದಣಿ ಮಾಡಲು ಬೇಕಾಗುವ ದಾಖಲೆಗಳಂತ ಕೊಟ್ಟಿದ್ದಾರೆ. ಹೊಸ ವೆಬ್ಸೈಟ್ನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೇಬೇಕು. ಹೊಸ ಒಂದು ಲೇಬರ್ ಕಾರ್ಡ್ ಇದ್ದವರಿಗೆ ಮಾತ್ರ ಸೌಲಭ್ಯಗಳು ಸಿಗ್ತವೆ ಅಂತ ಕೊಟ್ಟಿದ್ದಾರೆ. ಹಳೆ ಒಂದು ಲೇಬರ್ ಕಾರ್ಡ್ ತಂದು ನೀವು ಸೌಲಭ್ಯ ಪಡ್ಕೊತೀನಿ ಅಂದರೆ ನಿಮಗೆ ಯಾವುದೇ ಥರ ಸರ್ಕಾರದ ಸೌಲಭ್ಯ ಮತ್ತು ಲೇಬರ್ ಇಲಾಖೆಯಿಂದ ಒಂದು ನಿಮ್ಗೆ ಯಾವುದೇ ಥರ ಸೌಲಭ್ಯ ಸಿಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಒಂದು ಹೊಸ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ ಬೇಕಂತ ಕೂಡ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಎಲ್ಲ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ ಕೂಡ ಬೇಕಿದ್ದಕ್ಕೆ, ಹಳೆಯ ಕಾರ್ಮಿಕ ಕಾರ್ಡು, ಕಾರ್ಮಿಕನ ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆ ಅಂತ ಇಷ್ಟಿದ್ದರೆ ಸಾಕು, ನೀವು ಹೊಸ ಒಂದು ಲೇಬರ್ ಕಾರ್ಡನ್ನು ಡೌನ್ಲೋಡನ್ನು ಮಾಡ್ಕೋಬೋದು. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನಿಮ್ಮ ಒಂದು ಮೊಬೈಲ್ನಲ್ಲೇ ಯಾವ ರೀತಿ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲರೂ ಕಡ್ಡಾಯವಾಗಿ ಮಾಡಲೇಬೇಕು, ಯಾರು ಕೂಡ ಮಾಡಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲರೂ ಕೂಡ ಮಾಡಲೇಬೇಕು. ಮಾಡಿದರೆ ಮಾತ್ರ ನಿಮಗೆ ಮುಂಬರುವ ಒಂದು ಸೌಲಭ್ಯಗಳು ಸಿಗುತ್ತವೆ ಅಂತ ಹೇಳ್ಬೋದು ಸ್ನೇಹಿತರೆ.
ಹಾಗೆ ಮತ್ತು ಕಳೆದ ಒಂದು ಸಲ ನಾನು ಯಾವ ರೀತಿ ಇದೇ ಒಂದು ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ಯಾವ ರೀತಿ ಡೌನ್ಲೋಡ್ ಕೂಡ ಯಾವ ರೀತಿ ಅಂತ ತಿಳಿಸಿಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ. ಲಿಂಕನ್ನು ಕ್ಲಿಕ್ ಮಾಡಿ ವಿಡಿಯೋನ ನೋಡ್ಕೊಳ್ಳಿ. ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ಡೌನ್ಲೋಡ್ ಮಾಡ್ಕೊಳ್ಳುವಂಥ ಐಡಿಯಾ ಬರುತ್ತೆ ನಿಮಗೆ. ಮೊಬೈಲಲ್ಲಿ ಕೂಡ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಬ್ಬರಿಗೆ ಗೊತ್ತಿರಲಾರ್ದವರಿಗೆ ಮತ್ತೊಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ಕೂಡ ನಿಮಗೆ ಆದಷ್ಟು ಬೇಗ ಬರುತ್ತೆ. ಆ ಒಂದು ವಿಡಿಯೋ ನೋಡಿಕೊಂಡು ನೀವು ಡೌನ್ಲೋಡನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಲೇಬರ್ ಇಲಾಖೆಯ ಒಂದು ಹೊಸ ಅಪ್ಡೇಟ್ ಬಂದಿರೋ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ, ಏನಾದರೂ ಮತ್ತು ಕ್ವಶನ್ಗಳಿದ್ದರೆ, ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಇದೇ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, thanks for the watching.